ನಮಸ್ಕಾರ ಎಲ್ಲರಿಗೂ. ಯುದ್ಧ ಭೂಮಿ ಒಳಗೆ ಶ್ರೀಕೃಷ್ಣ ಅರ್ಜುನನಿಗೆ ಮಾಡಿರ್ತಕ್ಕಂಥ ಉಪದೇಶದ ಬಗ್ಗೆ ತಿಳಿಯೋಣ. ಯುದ್ಧ ಭೂಮಿಯಲ್ಲಿ ಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಅದು ನಮ್ಗೆ ಭಗವದ್ಗೀತೆ ರೂಪದೊಳಗೆ ಲಭ್ಯ ಐತಿ. ಇದು ಮಹಾಭಾರತದ ಕುರುಕ್ಷೇತ್ರ ಯುದ್ಧದ ಸಂದರ್ಭದೊಳಗೆ ಸಂಭವಿಸಿರ್ತಕ್ಕಂಥ ಒಂದು ಮಹತ್ವದ ಸಂಭಾಷಣೆ. ಅರ್ಜುನನು ಯುದ್ಧ ಆರಂಭಕ್ಕೆ ಮೊದಲು ತನ್ನ ಬಂಧುಗಳು, ಗುರುಗಳು ಮತ್ತು ಸ್ನೇಹಿತರನ್ನು ಎದುರಿಸಲು ಮನಸ್ಸಿಲ್ಲದೆ ಮರುಗಿದಾಗ ಶ್ರೀಕೃಷ್ಣನು ಅರ್ಜುನನಿಗೆ ಜೀವನದ ತಾತ್ವಿಕ ಸತ್ಯಗಳನ್ನು ಮತ್ತು ಕರ್ತವ್ಯದ ಮಹತ್ವವನ್ನು ಬೋಧಿಸ್ತಾನೆ. ಏನಂತೇಳಿ ಬೋಧಿಸ್ತಾನಂದ್ರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅಂದ್ರೆ ನೀನು ಕೇವಲ ಕರ್ತವ್ಯ ನಿರ್ವಹಣೆಗೆ ಮಾತ್ರ ಅರ್ಹನಾಗಿದ್ದೀಯ ವಿನಃ ಫಲದ ಬಗ್ಗೆ ಚಿಂತಿಸಬೇಡ. ಯಾಕಂದ್ರೆ ನಿನ್ನ ಕೆಲಸವನ್ನು ನೀ ಮಾಡು, ಆ ಫಲ ನೀ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ಕೆ ನಾ ಪ್ರತಿಫಲ ಕೊಡ್ತೇನೆ ಅಂಥೇಳಿ ಕರ್ಮಯೋಗದ ಬಗ್ಗೆ ಅರ್ಜುನನಿಗೆ ಶ್ರೀಕೃಷ್ಣ ತಿಳಿಸ್ತಾನೆ. ಅದೇ ರೀತಿ ನಾಯಂ ಹಂತಿನ ಹನ್ಯತೆ ಅಂದ್ರೆ ಆತ್ಮ ಎಂದಿಗೂ ಹುಟ್ಟದು ಮತ್ತು ಸಾಯದು, ಅದು ಶಾಶ್ವತವಾಗಿ ಇರ್ತಕ್ಕಂಥದ್ದು ಅಂಥೇಳಿ ಆತ್ಮದ ಅಮರತ್ವದ ಬಗ್ಗೆ ಬಿಡಿ ಬಿಡಿಯಾಗಿ ಅರ್ಜುನನಿಗೆ ಶ್ರೀಕೃಷ್ಣ ತಿಳಿಸ್ತಾನೆ. ಅದೇ ರೀತಿಯಾಗಿ ಸಮತ್ವ ಭಾವನೆ ಅಂದ್ರೆ ಸಮತ್ವಂ ಯೋಗ ಉಚ್ಯತೆ. ಅಂದ್ರೆ ಯಶಸ್ಸು ಮತ್ತು ಅಪಜಯ ಎರಡರಲ್ಲಿಯೂ ನಾವು ಯಾವಾಗಲೂ ಸಮಭಾವನೆಯನ್ನು ಇಟ್ಕೊಳ್ಬೇಕು. ಯಾಕಂದ್ರೆ ವಿಜಯವು ಕೆಲವೊಂದು ಸರ್ತಿ ಕೆಲವು ಸಮಯ ಹೇಡಿಗಳಿಗೂ ಪ್ರಾಪ್ತವಾಗುವುದು, ಆದರೆ ಯಶಸ್ಸು ಮತ್ತು ಕೀರ್ತಿ ಶೂರವೀರರಿಗೆ ಮಾತ್ರ ಪ್ರಾಪ್ತಿಯಾಗುತ್ತದೆ ಅಂಥೇಳಿ ಕೃಷ್ಣ ಅರ್ಜುನನಿಗೆ ಉಪದೇಶವನ್ನು ನೀಡ್ತಾನೆ. ಅದೇ ರೀತಿಯಾಗಿ ಮುಂದುವರೆದ ಸರ್ವಧರ್ಮಾನ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಂದ್ರೆ ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನ್ನನ್ನು ಶರಣಾಗು, ನಾನು ನಿನ್ನನ್ನು ರಕ್ಷಿಸುತ್ತೇನೆ ಅಂಥೇಳಿ ಕೃಷ್ಣ ಅರ್ಜುನ.
ಧನ್ಯವಾದಗಳು.